ನೀವು ರಕ್ಷಣೆ ಕೊಡಬೇಕು ಅಂತ ಹೇಳ್ತಿದ್ದಾರಲ್ಲ, ಅದೇ ಮಿಸ್ಟರ್ ವೀರೇಂದ್ರ ಜೈನ್ ಅಲ್ಲಿ ಹೋಗಿ, ಗುಜರಾತಿಗೆ ಹೋಗಿ ತಮ್ಮ ಎಲ್ಲಾ ಏನು ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಅವರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಯಾರು ದತ್ತಾತ್ರೇಯ ಗುರುಗಳ ಪಾದುಕೆಯನ್ನ ಧ್ವಂಸವನ್ನ ಮಾಡಿದಾರಲ್ಲ, ಅವರಿಗೆ ರಕ್ಷಣೆ ಕೊಟ್ಟು ಬಂದಿದ್ದಾರೆ. ಇದೇ ನಿಮ್ಮ ವೀರೇಂದ್ರ ಜೈನ್ ಹೋರಾಟ. ನೀವು ಯಾರು ಬೇಕಾದ್ರೂ ನೀವು ಚಳ್ಳೆ ಹಣ್ಣು ತಿನ್ನಿಸಬಹುದು, ಯಾವುದೇ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಸಾರಿ ಸಿ ಟಿ ರವಿ ಅವರಿಗೆ. ಯಾರಾಗಲೂ ಕೂಡ ರಾಜಕೀಯವಾಗಿ ಏನ್ ಬೇಕಾದ್ರೂ ಭಾಷಣ ಮಾಡಬಹುದು, ರಾಜಕೀಯ ಮಾಡಬಹುದು. ದತ್ತಾತ್ರೇಯ ಗುರುಗಳಿಗೆ, ನಂಬಿದಂತಹ ಗುರುಗಳಿಗೆ ಮೋಸ ಮಾಡಿದ್ರೆ ಬರಬ್ಬರಿ ಬೀಳ್ತದೆ ಏಟು. ಯಾರನ್ನೋ ಖುಷಿ ಪಡ್ಸಾಕೆ ಇಂಥ ಥರ್ಡ್ ಕ್ಲಾಸ್ ಕೊಂದಂತವನು ನೂರ ಎಂಟು ಹಗರಣಗಳಿದೆ. ನೂರ ಎಂಟು ಹಗರಣ ಇರುವಂತ ಮನುಷ್ಯನಿಗೆ ಖುಷಿ ಪಡಿಸೋದಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ಯಾವವೂ ಕೂಡ ನಡೆಯೋದಿಲ್ಲ, ಇದನ್ನು ಗೊತ್ತಿರಲಿ. ಯಾಕಂತ ಹೇಳಿದ್ರೆ ಯುದ್ಧ ಶುರು ಆಗಿಬಿಟ್ಟಿದೆ. ಏನ್ರು ಧರ್ಮ ಅಂತ ಅಂದ್ಬಿಟ್ರೆ ನನಗೆ ಆಂಟಿ ಜೈನ್ ಅಂತ ಆಲ್ರೆಡಿ ನನ್ನ ಮೇಲೆ ಕೇಸ್ ಮಾಡಿದ್ದಾರೆ, ಜೈನ್ ಧರ್ಮದ ವಿರೋಧಿ ಅಂತ ಹೇಳಿ. ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಸಿ ಟಿ ರವಿ ಅವರೇ ಅಂತ ಹೇಳಿ, ದೊಡ್ಡ ಕಂದಕ ಸೃಷ್ಟಿಯಾಯಿತು. ಅವರಿಗೆ ಒಂದು ಅವಕಾಶವನ್ನು ಕೂಡ ಕೊಟ್ಟರು ಈ ಮುಂಚೆ. ನೋಡಿ, ನಾವು ಹಿಂದೂಗಳು ಮತ್ತು ಜೈನರು ಸಹೋದರರು, ಸಹೋದರತೆ ಇದೆ, ಜಗಳ ಆಗೋದು ಬೇಡ, ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಸಂಘದ ಹಿರಿಯರು ಹೇಳಿದ್ರು. ಗುಜರಾತಿನ ಸಂಘದ ಹಿರಿಯರು, ಸಂಘ ಅಂತ ಹೇಳಿದ್ರೆ ಆರ್ ಎಸ್ ಎಸ್. ನಾವು ನೀವು ಸಿ ಟಿ ರವಿ ಅವರೇ ಯಾವ ಸಂಘದ ವಿದ್ಯಾರ್ಥಿಗಳಾಗಿ ಕೆಲಸ ಮಾಡಿದ್ದೀವಿ, ವಿದ್ಯಾರ್ಥಿಗಳಾಗಿ ಶಿಕ್ಷಣವನ್ನ ಪಡೆದಿದ್ದೀವಿ, ಅದೇ ಸಂಘದ ಹಿರಿಯರು ಅವ್ರಿಗೆ ಹೇಳಿದ್ರು, ನೋಡಿ ಹಿಂದೂ ವರ್ಸಸ್ ಜೈನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೇಳದೇನೆ ಇಡೀ ಮಂದಿರವನ್ನ ಧ್ವಂಸ ಮಾಡಿ ಹೋಗಿದ್ದಾರೆ. ಅದರ ವಿರುದ್ಧ, ಅವರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಅಲ್ಲಿ ಮೌಂಟ್ ಗಿರ್ನಾರ್ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ section two ninety five A, two ninety eight ಧಾರ್ಮಿಕ ಭಾವನೆಯನ್ನ ಧಕ್ಕೆ ಮಾಡುವುದು ಮತ್ತು ಧಾರ್ಮಿಕ ಕೇಂದ್ರಗಳನ್ನ ಧ್ವಂಸ ಮಾಡುವಂತಹ ಪ್ರಕರಣ ಆ ಏಳು ಜನರ ಮೇಲೆ ಮತ್ತು ಎಲ್ಲಾ ಮುನ್ನೂರು ಜನರನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ರು. ಇಲ್ಲಿ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಸಿ ಟಿ ರವಿ ಅವರು ಅಂದ್ರೆ, ನೀವು ರಕ್ಷಣೆ ಕೊಡಬೇಕು ಅಂತ ಹೇಳ್ತಿದ್ದಾರಲ್ಲ, ಅದೇ ಮಿಸ್ಟರ್ ವೀರೇಂದ್ರ ಜೈನ್ ಅಲ್ಲಿ ಹೋಗಿ, ಗುಜರಾತಿಗೆ ಹೋಗಿ ತಮ್ಮ ಎಲ್ಲಾ ಏನು ಇನ್ಫ್ಲೂಯೆನ್ಸ್ ಅನ್ನ ಬಳಸಿ ಅವರಿಗೆ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಯಾರು ದತ್ತಾತ್ರೇಯ ಗುರುಗಳ ಪಾದುಕೆಯನ್ನ ಧ್ವಂಸವನ್ನ ಮಾಡಿದಾರಲ್ಲ, ಅವರಿಗೆ ರಕ್ಷಣೆ ಕೊಟ್ಟು ಬಂದಿದ್ದಾರೆ. ಇದೇ ನಿಮ್ಮ ವೀರೇಂದ್ರ ಜೈನ್. ಪತ್ರಿಕೆಯಲ್ಲಿ ವರದಿಯಾಗಿದೆ, ಕನ್ನಡದ ಯೂಟ್ಯೂಬ್ಗಳಲ್ಲಿ ಕೂಡ ಸಂಪೂರ್ಣ ಮಾಹಿತಿ ಅದರ ಬಗ್ಗೆ ಇದೆ, ಅದರ ಬಗ್ಗೆ ನೋಡ್ಕೊಳ್ಳಿ. karnataka ದಲ್ಲಿ ದತ್ತಪೀಠದ ಬಗ್ಗೆ ಪಾದಯಾತ್ರೆ ಮಾಡಿದವರು ನೀವು ಸಿ ಟಿ ರವಿ ಅವರೇ. ಗುಜರಾತಿನ ಗಿರ್ನಾರ್ ದತ್ತಪೀಠದಲ್ಲಿ ದತ್ತಪೀಠವನ್ನು ಧ್ವಂಸ ಮಾಡಿದಂತಹ ವ್ಯಕ್ತಿಗಳಿಗೆ ರಕ್ಷಣೆ ಕೊಟ್ಟಂತಹ ಈ ವೀರೇಂದ್ರ ಜೈನ್ಗೆ ರಕ್ಷಣೆ ಕೊಡಬೇಕು ಅಂತ ವಿಧಾನ ಪರಿಷತ್ನಲ್ಲೇ ನಿನ್ನೆ ಹೇಳಿಬಿಟ್ರಿ ನೀವು.
ಎಲ್ಲಿ ಹೋಯ್ತು ನಿಮ್ದು ಹಿಂದುತ್ವದ ಹೋರಾಟ, ದತ್ತಪೀಠದ ಹೋರಾಟ? ನೀವು ಯಾರಿಗೆ ಬೇಕಾದರೂ ನೀವು ಚಳ್ಳೆ ಹಣ್ಣು ತಿನ್ನಿಸಬಹುದು. ಯಾವುದೇ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಸಾರಿ ಸಿ ಟಿ ರವಿ ಅವರಿಗೆ. ಯಾರಾಗಲೂ ಕೂಡ ರಾಜಕೀಯವಾಗಿ ಏನ್ ಬೇಕಾದರೂ ಭಾಷಣ ಮಾಡಬಹುದು, ರಾಜಕೀಯ ಮಾಡಬಹುದು. ದತ್ತಾತ್ರೇಯ ಗುರುಗಳಿಗೆ, ನಂಬಿದಂತಹ ಗುರುಗಳಿಗೆ ಮೋಸ ಮಾಡಿದ್ರೆ ಬರಬ್ಬರಿ ಬೀಳ್ತದೆ ಏಟು. ಹಿಂದೆ ಆಗಿದೆ ಹಂಗೆ. ರಾಜಕೀಯವಾಗಿ ನಮ್ಮ ಗುರುಗಳನ್ನ ಬಳಸ್ಕೋಬಾರ್ದು. ದತ್ತಾತ್ರೇಯನ ರಾಜಕೀಯ ಆ ಅವರು ಮಾಡಿದ್ರಲ್ಲ, ಅದನ್ನು ಒಂದು ಹೇಳ್ಬಿಡ್ತೀನಿ, ಒಂದು ರಹಸ್ಯ ನಿಮಗೆ ಸಿ ಟಿ ರವಿ ಅವರೇ. ಹೋಗಿ ಹಂತಲ್ಲಿ ದತ್ತಾತ್ರೇಯ ಗುರುಗಳ ದೇವಸ್ಥಾನವನ್ನು ಧ್ವಂಸ ಮಾಡಿ ಬಂದ್ರಲ್ಲ, ಏಳು ಜನ ಜೈನರ ಮೇಲೆ ಕೇಸ್ ಆಯ್ತಲ್ಲ, ಅದರ ತಪ್ಪು, ಅಯ್ಯೋ ನಾನೇನೋ ತಪ್ಪು ಮಾಡಿದೆ ಅಂತ ಹೇಳಿ ಗಾಣಗಾಪುರಕ್ಕೆ ಹೋಗಿ ತಪ್ಪು ಕಾಣಿಕೆಯನ್ನು ಕೊಟ್ಟು ಬಂದಿದ್ದಾರೆ ಇವರೇ, ಮಿಸ್ಟರ್ ವೀರೇಂದ್ರ ಜೈನ್. ಕೇಳ್ಕೊಳ್ಳಿ. ಹ್ಮ್ ಅಂತವ್ರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ವಿಧಾನ ಪರಿಷತ್ನಲ್ಲಿ, ಅದರ ಸಲುವಾಗಿ ವಿಧಾನ ಪರಿಷತ್ನ ಸದಸ್ಯರಾದ್ರ ಅಥವಾ ನಂದೊಂದವ್ರ ಪರವಾಗಿ ಮಾತಾಡೋದ್ರ ಸಲುವಾಗಿ ಆಗ್ಲಿ, ನಾವು ಇನ್ನೂ ಕೂಡ ನೋಡಿ ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ಮ ಏಳಿಗೆಯನ್ನ ಬಯಸ್ತವ್ರೆ. ನೀವು ಬ್ಯಾಂಡೇಜ್ ಕಟ್ಟಾಗ ಅಯ್ಯೋ ಪಾಪ ಏನಾಯ್ತು ಅಂತ ಮರುಗದಂತವ್ರು ನಾವು. ಬ್ಯಾಂಡೇಜ್ ಕಟ್ಕೊಂಡು ಹೋರಾಟ ಮಾಡ್ತಾ ಇದ್ರಲ್ಲ, ಅವಾಗ ಅಯ್ಯೋ ಏನೋ ಆಯ್ತು ಬಿಡಿ, ರಾಜಕೀಯದ ಏನಾದ್ರೂ ಇರ್ಲಿ, ಆದ್ರೆ ಏನೋ ರಕ್ತ ಬಂತು, ಏನೋ ಆಯ್ತು ಜೀವಕ್ಕಂತ ಅನೇಕ ಜನ ಪಾಪ ಏನೋ ಅನ್ಕೊಂಡಿದ್ರು. ಅಂಥವ್ರಿಗೆಲ್ಲ ಮೋಸ ಮಾಡ್ಬಿಟ್ರಲ್ಲ ಸಿ ಟಿ ರವಿ ಅವರೇ. ಆ ಜನಗಳೇ ನೊಂದ್ಕೊಂಡಿದ್ದಾರೆ ಸಿ ಟಿ ರವಿ ಅವರೇ, ಅರ್ಥ ಮಾಡ್ಕೋಬೇಕು. ಯಾರನ್ನೋ ಖುಷಿ ಪಡ್ಸಾಕೆ ಇಂಥ ಥರ್ಡ್ ಕ್ಲಾಸ್ ಕೊಂದಂತವನು ನೂರ ಎಂಟು ಹಗರಣಗಳಿದೆ. ನೂರ ಎಂಟು ಹಗರಣ ಇರುವಂತ ಮನುಷ್ಯನಿಗೆ ಖುಷಿ ಪಡಿಸೋದಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರೆ ನಿಮ್ಮಿಂದ ನಾವು ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಆದ್ರೆ ಒಂದು ಗೊತ್ತಿರಲಿ, ದುರ್ಗೆಯಾಗಿ ಎದ್ದು ನಿಂತಿದ್ದಾಳೆ ಸೌಜನ್ಯ. ಯಾವುದೇ ನಾಟಕ, ಡ್ರಾಮಾ, ಇನ್ನು ಯಾರ್ಯಾವ ಏನೋ ಹೇಳಿಕೆ ಕೊಡೋದು, ಇನ್ನು ಯಾರ್ಯಾರಿಗೂ ದುಡ್ಡು ಕೊಟ್ಟು ಏನೇನೋ ಮಾತಾಡ್ಸ್ತಾ ಇದಾರಲ್ಲ, ಯಾವು ನಡೆಯಲ್ಲ, ಯಾವವೂ ಕೂಡ ನಡೆಯೋದಿಲ್ಲ. ಇದನ್ನು ಗೊತ್ತಿರಲಿ. ಯಾಕಂತ ಹೇಳಿದ್ರೆ ಯುದ್ಧ ಶುರು ಆಗಿಬಿಟ್ಟಿದೆ. ಯುದ್ಧಾಯ ಕೃತ ನಿಶ್ಚಯ. ಮಂಜುನಾಥ ಸ್ವಾಮಿ ಎದ್ದು ನಿಂತ್ಬಿಟ್ಟಿದ್ದಾನೆ. ಗೆಲುವು ಕೂಡ ನಿಶ್ಚಿತ ಆಗಿದೆ. ಹಿಂದೆ ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ನಂತೆ ಕೃಷ್ಣನಿಗೆ, ರಿಸಲ್ಟ್ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡಿದ್ನಂತೆ ಕೃಷ್ಣ, ಅಯ್ಯೋ ಏನಾಗುತ್ತೋ ಏನಾಗುತ್ತೋ ಅಂತ ಹೇಳಿ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ಅದು ಕೂಡ ನಿರ್ಧಾರ ಆಗಿಬಿಟ್ಟಿದೆ ರಿಸಲ್ಟ್, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ, ನೀವು ಸುಮ್ಮನೆ ಕೆಲಸ ಮಾಡಿ ಅಂತೇಳಿ. ಜನರು ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿ C T and U T, U T Khader ಇಬ್ರು ಒಂದಾಗ್ಬಿಡ್ತಾರೆ. ಆದರೆ ಸಮೀರ್ ಅಂತ ಹೇಳ್ಕೊಂಡು ನಮ್ಗೆ ಜಗಳ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾವು ನೀವು ಜಗಳ ಆಡಬೇಕು ಹಿಂದೂ ಮುಸ್ಲಿಂ. ಆದರೆ ಇದೇ ಸಿ ಟಿ ರವಿ ಅವರು ಮತ್ತೆ ಯು ಟಿ ಖಾದರ್ ಅವರು ನೋಡಿ, ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಯು ಟಿ ಖಾದರ್ ಫಸ್ಟ್ ಲೈನಲ್ಲೇ ನಿಂತ್ಬಿಡ್ತಾರೆ. ಪರಮ ಪೂಜ್ಯರಿಗೆ ನಾವು ನಾವು ಇಲ್ಲಿ ಕಲ್ತಿದ್ದು ಆಯ್ತು, your institute we respect. U T Khader ಅವ್ರ ಬಗ್ಗೆ ನಮಗೆ ಬಹಳ ರೆಸ್ಪೆಕ್ಟ್ ಇದೆ. ಆದರೆ ಸಾಮಾನ್ಯ ಕಾರ್ಯಕರ್ತರು ಜಗಳ ಆಡೋದು ಹೆಂಗೆ ಹೇಳಿ? ಹಿಂದೂ ಕಾರ್ಯಕರ್ತರು ಬೈಯೋದು ಬ್ಯಾರಿಗಳು ಹಾಗೆ ಹಿಂಗೆ ಸಾಬರು ಸಾಬರು ಅಂತ ಬೈತಾರೆ. ಅವರು ಇವರು ಕೋಮುವಾದಿಗಳು ಹಾಗೆ ಹಿಂಗೆ ಸ್ಕ್ರ್ಯಾಪು ಅಂತ ಅವ್ರು ಬೈತಾರೆ.
ಇವ್ರ ಲೀಡರ್ ಸಿ ಟಿ, ಅವ್ರ ಲೀಡರ್ ಯು ಟಿ, ಇಬ್ರು ಒಂದಾಗ್ಬಿಡ್ತಾರೆ ಇವ್ರನ್ನ ರಕ್ಷಣೆ ಮಾಡೋದಕ್ಕೆ. ವಿ ಐ ಪಿಗಳು ಒಂದಾಗ್ಬಿಡ್ತಾರೆ. ನಾವು ಜನಸಾಮಾನ್ಯರು, ನಾವು ನೀವು ಕಚ್ಚಾಡ್ತಾ ಕೂತ್ಕೋತೀವಿ, ಸಮೀರ್ ಸಾಬ್ರವನು ಇವ್ರು ನಾವು ಹಿಂದೂಗಳು ಅಂತೇಳಿ. ಇದನ್ನ ಅರ್ಥ ಆಗಬೇಕು ಎಲ್ಲರಿಗೂ ಕೂಡ. ಗೊತ್ತಿರಲಿ, ಇವರ ಅಂತ್ಯ ನಿಶ್ಚಿತ ಆಗಿದೆ. ಯಾರು ಏನೇ ಮಾಡಿದರೂ ಕೂಡ ಇದನ್ನ ತಪ್ಸೋಕಾಗೋದಿಲ್ಲ.